ನಾನು ಸರ್ಕಾರದ ಪರವಾಗಿ ಮತ್ತು ಕನ್ನಡ ನಾಡಿನ ಏಳು ಕೋಟಿ ಕನ್ನಡಿಗರ ಪರವಾಗಿ ಭರತ್ ಭೂಷಣ್ ಅವರಿಗೆ ಶ್ರದ್ಧಾಂಜಲಿಯನ್ನು ಅರ್ಪಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಇನ್ನು ಚಿಕ್ಕ ವಯಸ್ಸು, ನಲವತ್ತು ನಲವತ್ತೊಂದು ವರ್ಷ ನಲವತ್ತೊಂದು ವರ್ಷ ವಯಸ್ಸಾಗಿದೆ.
ನಲವತ್ತೊಂದು ವರ್ಷ. B E M B A
B M B A ಮಾಡಿದ್ದಂಥವ್ರು,
M B A Mysuru S D M college M B A S D M S D M ಕಾಲೇಜಿನಲ್ಲಿ M B A
ಮೈಸೂರಿನಲ್ಲಿ ಓದಿದವರು, S D M college M B A ಮಾಡಿದ್ರು. ಇವರು ಡಿ ಡಿ ಪಿ ಐಗೆ ಅವ್ರ ತಂದೆ Retired ಆಗಿದ್ದಾರೆ.
D D P retired. ಹ್ಞೂ ಸರ್.
ಆಗಬಾರ್ದದ್ದಾಗಿದೆ. ಅವರು ಅಮಾನವೀಯವಾದಂಥ ಒಂದು ಕೃತ್ಯ ಇದು. ಇದನ್ನು ತೀವ್ರವಾಗಿ ಖಂಡಿಸ್ತೇನೆ ನಾನು.
ಸರಿ.
ಉಗ್ರರನ್ನು ಸಂಪೂರ್ಣವಾಗಿ ಮಟ್ಟ ಹಾಕ್ತಕ್ಕಂಥದ್ದು ಸರ್ಕಾರದ ಜವಾಬ್ದಾರಿ. ಉಗ್ರರು, ಉಗ್ರರ ಚಟುವಟಿಕೆಗಳು ನಮ್ಮ ದೇಶದಿಂದ ಇರ್ಬ ನಮ್ಮ ದೇಶದಲ್ಲಿ ಇರಬಾರ್ದು. ಯಾವುದೇ ಕಾರಣಕ್ಕೆ ಸರ್ಕಾರ ಇದರಲ್ಲಿ ರಿಯಾಯಿತಿಯನ್ನು ತೋರಿಸ್ತಕ್ಕಂಥ ಕೆಲಸವನ್ನು ಮಾಡಬಾರ್ದು. ಕೇಂದ್ರ ಸರ್ಕಾರ ಜೊತೆ ನಾವೆಲ್ಲ ಇದ್ದೀವಿ. ಕೇಂದ್ರ ಸರ್ಕಾರಕ್ಕೆ ನಾನು ಒತ್ತಾಯ ಏನು ಮಾಡ್ತೀನಿ ಅಂತಂದರೆ, ಎಲ್ಲ ಉಗ್ರರನ್ನು ಕೂಡ ನಾಶಪಡಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಅದಕ್ಕೆ ನಮ್ಮ ಸಂಪೂರ್ಣ ಬೆಂಬಲ ಇದೆ. ಈಗ ನೋಡಿ, ಅಮಾಯಕ ಜನರು ಇವರು, ಪಾಪ ಕಾಶ್ಮೀರಕ್ಕೆ ಹೋಗಿದ್ದವರು, ಅವರನ್ನು ಹಾಡು ಹಗಲೇ ಮತ್ತು ಅವ್ರ ಹೆಂಡ್ತೀರು ಎದುರುಗಡೆನೆ,
ಇದೆ ಇದೆ ಮಗು ಇದೆ ಕೈನಲ್ಲಿ.
ಮಗು ಕೂಡ ಇದೆ ಜೊತೆಯಲ್ಲಿ,
ಹ್ಞೂ, ಎತ್ಕೊಂಡಿದ್ದಾರೆ ಮಗು.
ಶೂಟ್ ಮಾಡೋದಿದೆಯಲ್ಲ, ಅದಕ್ಕಿಂತ ಹೇಯ ಕೃತ್ಯ, ಮನುಷ್ಯತ್ವ ಇಲ್ಲದೆ ಇರತಕ್ಕಂಥ ಕೃತ್ಯ ಇನ್ನೊಂದಿಲ್ಲ. ಈ ಕೃತ್ಯವನ್ನು ನಾನು ಖಂಡಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಜೊತೆಗೆ ಯಾಕಂದರೆ ಅದೇ ಜಿಲ್ಲೆಯಲ್ಲಿ ಪುಲ್ವಾಮಾ ಇನ್ಸಿಡೆಂಟ್ ಆಗಿತ್ತು.
ಬಾಲಾಕೋಟ್.